Hello friends, welcome to my channel. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪಾರ್ಲೆಜಿ ಯಾವ ದೇಶದ company? America, Japan, Bharat, China. Bharat. ಯಾವ ಪ್ರಾಣಿಯ ಮೂತ್ರ ಕುಡಿಯುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ? ಕತ್ತೆ, ಹಸು, ಕುರಿ, ಹಂದಿ. ಹಸು. ಯಾವ ರೀತಿ ನಿದ್ದೆ ಮಾಡುವುದು ಆರೋಗ್ಯಕ್ಕೆ ಒಳ್ಳೆಯದು? ಅಂಗಾತ, ಕೈಯಲ್ಲಿ ತಲೆ ಹಿಡಿದುಕೊಂಡು, ಎಡಗಡೆ, ಬಲಗಡೆ. ಎಡಗಡೆಗೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಸಂಖ್ಯೆಯ ವಿಶ್ವವಿದ್ಯಾಲಯಗಳು ಎಲ್ಲಿವೆ? China, Bharat, Japan, America. Bharat. ದೇಹದಲ್ಲಿ ಲೀಟರ್ ಗಟ್ಟಲೆ ರಕ್ತ ಹೆಚ್ಚಾಗಲು ಏನನ್ನು ಕುಡಿಯಬೇಕು? ಬಿಯರ್, ಕತ್ತೆ ಹಾಲು, ಬೀಟ್ರೂಟ್ ರಸ, ಖರ್ಜೂರ ರಸ. ಬೀಟ್ರೂಟ್ ರಸ. ಮೂತ್ರ ಯಾವ ಬಣ್ಣದಲ್ಲಿ ಬಂದರೆ ಮನುಷ್ಯ ಸಂಪೂರ್ಣವಾದ ಆರೋಗ್ಯ ಇದ್ದಂತೆ? ತಿಳಿ ಹಳದಿ, ಗಾಢ ಹಳದಿ, ಕಿತ್ತಳೆ ಬಣ್ಣ, ಗುಲಾಬಿ ಅಥವಾ ಕೆಂಪು. ತಿಳಿ ಹಳದಿ. ಯಾವ ಬಣ್ಣದ ಬಟ್ಟೆಗಳು ಹಾಕಿಕೊಂಡರೆ ಸೊಳ್ಳೆಗಳು ಕಚ್ಚುವುದಿಲ್ಲ? ಕೆಂಪು ಬಣ್ಣ, ಹಸಿರು ಬಣ್ಣ, ನೀಲಿ ಬಣ್ಣ, ಬಿಳಿ ಬಣ್ಣ. ನೀಲಿ ಬಣ್ಣ. ಗಣೇಶನಿಗೆ ಪ್ರಿಯವಾದ ಹೂವು ಯಾವುದು? ಕೆಂಪು ದಾಸವಾಳ, ಸೂರ್ಯಕಾಂತಿ, ಗುಲಾಬಿ, ಮಲ್ಲಿಗೆ. ಕೆಂಪು ದಾಸವಾಳ. ಕೇವಲ ಎರಡು ರೂಪಾಯಿಗೆ ಒಂದು ಲೀಟರ್ ಪೆಟ್ರೋಲ್ ದೊರೆಯುವ ದೇಶ ಯಾವುದು? Venezuela, Iran, Angola, Saudi Arabia. Venezuela. Friends, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಫ್ರೆಂಡ್ಸ್. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಇದೇ ಥರ ಮುಂದಿನ ಗೆಸ್ಸಿಂಗ್ ವಿಡಿಯೋದಲ್ಲಿ ಸಿಗ್ತೇನೆ. ಇಷ್ಟು ತನಕ ವಿಡಿಯೋನ ವಾಚ್ ಮಾಡಿದ್ದಕ್ಕಾಗಿ ನಿಮಗೆಲ್ಲ ತುಂಬ ತುಂಬ ಧನ್ಯವಾದಗಳು. Thank you so much.